ಅವಕಾಶವನ್ನು ಕಲ್ಪಿಸಲಾಗಿದೆ. ಯಾರಿಗೂ ಕೂಡ ಅನ್ಯಾಯವಾಗದಂತೆ ಮುಂದೆಂದೂ ಕೂಡ ಆ ಕಾನೂನು ಎಲ್ಲರನ್ನೂ ಮುನ್ನಡೆಸಿಕೊಂಡು ಹೋಗುವ ದಿಶೆಯಲ್ಲಿ ಅಂದಿನ ಹಿರಿಯರು ಕಟ್ಟಿಕೊಟ್ಟಿರ್ತಕ್ಕಂಥ ಈ ಕಾನೂನಿನ ಚೌಕಟ್ಟು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನಾವು ಕಾನೂನನ್ನು ರಕ್ಷಿಸ ಪಾಲಿಸಿದರೆ ನಾವು ಕಾನೂನನ್ನು ಪಾಲಿಸಿದರೆ ಆ ಕಾನೂನು ನಮ್ಮನ್ನು ರಕ್ಷಿಸ್ತದೆ. ಆ ಕಾರಣಕ್ಕಾಗಿ ನಾವು ಆ ಕಾನೂನನ್ನು ಪರಿಪಾಲಿಸಬೇಕಾಗ್ತದೆ. ಕಾನೂನನ್ನು ಪರಿಪಾಲಿಸಿದ್ದೇ ಆದರೆ ನಾವೆಲ್ಲರಿಗೂ ಕೂಡ ಆ ಕಾನೂನಿನ ಅಡಿಯಲ್ಲಿ ಎಲ್ಲರಿಗೂ ಸಮಾನತೆಯನ್ನು ತರಲಿಕ್ಕೆ ಸಾಧ್ಯ ಇದೆ. ಶಿಕ್ಷಣ ಇಲಾಖೆಯ ಅಧೀನದಲ್ಲಿ ನಾವೆಲ್ಲ ಕೆಲಸ ಮಾಡ್ತಕ್ಕಂಥವರು. ಪ್ರತಿಯೊಬ್ಬರಿಗೂ ನಾವು ಶಿಕ್ಷಣವನ್ನು ನೀಡಬೇಕಾಗಿದೆ. ಸರ್ವರಿಗೂ ಶಿಕ್ಷಣ, ಸರ್ವರಿಗೂ ಸಮಬಾಳು ಎಂಬುವ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಮಗುವನ್ನು ಕೂಡ ನಾವು ಶಾಲೆಯಿಂದ ಹೊರಗುಳಿಯದಂತೆ ನೋಡಿಕೊಂಡು ಮುಖ್ಯವಾಹಿನಿಗೆ ತಂದು ಈ ಶಿಕ್ಷಣದ ಜ್ಯೋತಿಯನ್ನು, ಶಿಕ್ಷಣದ ಅಮೃತವನ್ನು ಅವರಿಗೆ ಒದಗಿಸಿಕೊಟ್ಟದ್ದೇ ಆದರೆ ನಾವೆಲ್ಲರೂ ಶ್ರಮಿಸಿದ್ದಕ್ಕೆ ಸಾರ್ಥಕ ಆಗ್ತದೆ. ರೈಟ್ ಟು ಎಜುಕೇಷನ್ ಆ್ಯಕ್ಟ್ ಅದನ್ನೇ ಹೇಳ್ತದೆ. ಅದು ಮಕ್ಕಳ ಹಕ್ಕಾಗಿದೆ. ಇವತ್ತು ಆ ಮಕ್ಕಳ ಹಕ್ಕನ್ನು ನಾವೆಲ್ಲ ಒದಗಿಸಿಕೊಡುವ ಜವಾಬ್ದಾರಿಯನ್ನು, ಕರ್ತವ್ಯವನ್ನು ನಿಭಾಯಿಸುವಂತಹ ಮುಖ್ಯ ವಾಹಿನಿಯಲ್ಲಿ ಇರ್ತಕ್ಕಂಥ ನಾವೆಲ್ಲ ಶೈಕ್ಷಣಿಕ ಪರಿವೀಕ್ಷಣಾಧಿಕಾರಿಗಳು ಆ ನಿಟ್ಟಿನಲ್ಲಿ ಶ್ರಮಿಸಬೇಕಾಗಿದೆ. ಇಡೀ ದೇಶದಲ್ಲಿ, ಇಡೀ ಜಗತ್ತಿನಲ್ಲಿ ನಮ್ಮ ದೇಶ ಮುಂಚೂಣಿಯಲ್ಲಿ ಬರಬೇಕಾದರೆ ಶಿಕ್ಷಣವನ್ನು ಪ್ರತಿಯೊಬ್ಬರಿಗೂ ಹಂಚುವ ಕೆಲಸವನ್ನು ನಾವೆಲ್ಲ ಪ್ರಾಮಾಣಿಕವಾಗಿ ಮಾಡಿದ್ದೇ ಆದರೆ ನಿಜವಾಗಲೂ ಕೂಡ ದೇಶ ಮುನ್ನೆಲೆಗೆ ಬರುತ್ತದೆ. ಇಡೀ ಜಗತ್ತಿಗೆ ಗುರುವಾಗಿರ್ತಕ್ಕಂಥ ಭಾರತ ದೇಶ ಇಂದೂ ಕೂಡ ಗುರುವಾಗಿ, ಮುಂದೆಯೂ ಕೂಡ ಗುರುವಾಗಿ ಮುನ್ನಡೆಸಿಕೊಂಡು ಇಡೀ ಜಗತ್ತನ್ನೇ ನಡೆಸ್ಕೊಂಡು ಹೋಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಸ ಗಣರಾಜ್ಯೋತ್ಸವದ ಅಂಗವಾಗಿ ನೀಡಿರ್ತಕ್ಕಂಥ ಸಂವಿಧಾನ ಒಂದು ಹೊತ್ತಿಗೆ ಏನಿದೆ ಅದು ನಮ್ಮೆಲ್ಲರ ಭಗವದ್ಗೀತೆ, ಕಾನೂನಾತ್ಮಕ ಭಗವದ್ಗೀತೆ. ಆ ಕಾರಣಕ್ಕಾಗಿ ಇದನ್ನು ನಾವು ಎಲ್ಲರೂ ಅನುಸ ಅನುಸರಿಸಿಕೊಂಡು ಹೋಗೋಣ. ನಾವೆಲ್ಲರೂ ನಮ್ಮ ನಮ್ಮ ಪ್ರಾಮಾಣಿಕ ಕಾರ್ಯವನ್ನು ಮಾಡ್ತಾ ಎಲ್ಲರಿಗೂ ಕೂಡ, ಈ ದೇಶವಾಸಿಗಳೆಲ್ಲರಿಗೂ ಕೂಡ, ಅದರಲ್ಲೂ ಈ ಮುದ್ದೇಬಿಹಾಳ ತಾಲೂಕಿನ ಎಲ್ಲರಿಗೂ ಕೂಡ ನಾವು ಈ ಕಾನೂನಾತ್ಮಕ ಅಡಿಯಲ್ಲಿ ಈ ಸಂವಿಧಾನವನ್ನು ಹಂಚುವ ಕೆಲಸವನ್ನು ನಾವೆಲ್ಲ ಮಾಡೋಣ ಅಂತ ಹೇಳ್ತಾ, ಇಲ್ಲಿ ಬಹಳ ಅದ್ಭುತವಾಗಿ ಬಹಳ ವಿಜೃಂಭಣೆಯಿಂದ ಈ ಒಂದು ಎಪ್ಪತ್ತ್ಮೂರನೇ ಗಣರಾಜ್ಯೋತ್ಸವವನ್ನು ಆಚರಿಸಲು ಶ್ರಮಿಸಿರ್ತಕ್ಕಂಥ ನಮ್ಮ ಈ ಎರಡು ಅವಳಿ ಕಚೇರಿಗಳ ನ ನೌಕರ ಬಳಗಕ್ಕೂ ಈ ವ್ಯವಸ್ಥಾಪನೆಯನ್ನು ಮಾಡಿರ್ತಕ್ಕಂಥ ಸರ್ವರಿಗೂ ಕೂಡ ಅಭಿನಂದಿಸ್ತಾ, ನಿಮ್ಮೆಲ್ಲರ ಎಲ್ ಎಲ್ಲರಿಗೂ ಕೂಡ ಈ ವರ್ಷ ಉತ್ತಮವಾದಂಥ ಅವಕಾಶವನ್ನು ಕೊಡಲಿ, ಆ ಅವಕಾಶಗಳ ಮೂಲಕ ಈ ಒಂದು ಕಚೇರಿಯ ಒಂದು ಕೀರ್ತಿ ಬೆಳಗುವಂತಾಗಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಎಪ್ಪತ್ತ್ಮೂರನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣುಗಳು.